CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಮತದಾರರ ಬಾಂಧವರಿಗೆ ಅಭಿನಂದನೆ. ಸರ್ಕಾರದ ಗ್ಯಾರಂಟಿಗಳೇ ನನಗೆ ತಂದುಕೊಟ್ಟ ಗೆಲುವು ಸಾಗರ್ ಖಂಡ್ರೆ. ಭರ್ಜರಿ ಜಯ ಸಾಧಿಸಿದ ಸಾಗರ್ ಖಂಡ್ರೆ ಪಟಾಕಿ ಸಿಡಿಸಿ ಸಂಭ್ರಮಾಚರಿಸಿದ ಕಾರ್ಯಕರ್ತ ಅಭಿಮಾನಿಗಳು. ಭಗವಂತ್ ಖೂಬಾ ಅವರ ಲೆಕ್ಕ ಉಲ್ಟಾಗಿದೆ ಈಶ್ವರ್ ಖಂಡ್ರೆ. ಕೋಟೆ ಕಳೆದುಕೊಂಡ ಬಿಜೆಪಿ. ಬೀದರ್ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತಗಳಿಂದ ಗೆಲ್ಲಿಸಿದ ಮತದಾರ ಬಾಂಧವರಿಗೆ ಸಾಗರ್ ಖಂಡ್ರೆ ಅಭಿನಂದನೆ ತಿಳಿಸಿದರು. ಚುನಾವಣೆ ಫಲಿತಾಂಶ ಪ್ರಕಟವಾದ ಬಳಿಕ ಮತ ಎಣಿಕಾ ಕೇಂದ್ರಕ್ಕೆ ಆಗಮಿಸಿ ಚುನಾವಣೆ ಫಲಿತಾಂಶ ಪ್ರಕಟವಾದ ಬಳಿಕ ಮತ ಎಣಿಕಾ ಕೇಂದ್ರಕ್ಕೆ ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ
ಫಸ್ಟ್ ಫಸ್ಟ್ ಹಿಡ್ದು ಹೋದ್ರಿ ಅವನು.
ಬೀದರ್ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತಗಳಿಂದ ಗೆಲ್ಲಿಸಿದ ಮತದಾರ ಬಾಂಧವರಿಗೆ ಸಾಗರ್ ಖಂಡ್ರೆ ಅಭಿನಂದನೆ ತಿಳಿಸಿದರು. ಚುನಾವಣೆ ಫಲಿತಾಂಶ ಪ್ರಕಟವಾದ ಬಳಿಕ ಮತ ಎಣಿಕಾ ಕೇಂದ್ರಕ್ಕೆ ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳ ಸಮರ್ಪಕವಾಗಿ ಜಾರಿಗೆ ತಂದು ಜನರಿಗೆ ತಲುಪಿಸಿರುವುದೇ ಕಾರಣವಾಗಿದೆ ಎಂದರು. ಕ್ಷೇತ್ರದ ಮತದಾರರು ನನ್ನ ಮೇಲೆ ವಿಶ್ವಾಸವಿಟ್ಟು ಆಶೀರ್ವದಿಸಿ ಸೇವೆಗೆ ಅವಕಾಶ ನೀಡಿದ್ದಾರೆ. ಅವರ ವಿಶ್ವಾಸಕ್ಕೆ ದ್ರೋಹ ಬಗೆದಂತೆ ಕೆಲಸ ಮಾಡುವುದಾಗಿ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರಿ ಮೂಲ್ಗೆ ಮತ್ತಿತರರು ಇದ್ದರು.
ಎಲ್ರಿಗೂ ನಮಸ್ಕಾರಗಳು. ಈ ದಿನ ನಮಗೆ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ನಮಗೆ ಪ್ರಚಂಡ ಬಹುಮತದಿಂದ ನಮಗೆ ಗೆದ್ದು ತಂದಿದ್ದಾರೆ, ನಮಗೆ ಆಶೀರ್ವಾದಿಸಿದ್ದಾರೆ. ಅದಕ್ಕೆ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅವ್ರ ನಿರೀಕ್ಷೆ ತಕ್ಕಂತೆ ನಾನು ಕೆಲಸ ಮಾಡ್ತೀನಿ. ಸಂದರ್ಭದಲ್ಲಿ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರಿಗೆ, ನಮ್ಮ ನಾಯಕರಾದ ಸೋನಿಯಾ ಗಾಂಧಿ ಮೇಡಮ್ರವರಿಗೆ, ರಾಹುಲ್ ಗಾಂಧಿ ಸರ್ ಅವರಿಗೆ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೂ ನಮ್ಮ KPCC ಅಧ್ಯಕ್ಷರಾದ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ಹಿರಿಯ ನಾಯಕರಿಗೆ, ಮುಖಂಡರಿಗೆ, ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ.
ಸರ್, ತಂದೆಗೆ ನಂಗೆ ಸೋಲ್ಸ್ಲಿಕ್ಕಾಗಲ್ಲ, ಮಗನ ಸೋಲ್ಸ್ತಾನೆ ಅಂತ ಹೇಳಿ ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಹೇಳೋದೇನಾದರೆ, ಈಗ ಜನ ಒಂದು ನಿರ್ಧಾರ ಮಾಡಿದ್ದಾರೆ, ಜನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ತಕ್ಕಂತೆ ನಾವು ಕೆಲಸ ಮಾಡ್ತೀವಿ. ಇದರಲ್ಲಿ ಜನನೇ ಫೈನಲ್ಲು, ಜನ ಏನು ಹೇಳ್ತಾರೆ ಅದೇ ನಾವು ಕೇಳಬೇಕಾಗತ್ತೆ.
ಸರ್, ನಿಮ್ಮ ಗೆಲುವಿಗೆ ಏನೆಲ್ಲ ಕಾರಣಗಳಾಗಿರ್ಬೋದು?
ನಮ್ಮ ಗೆಲುವಿಗೆ ನಮ್ಮ ಪಕ್ಷದ ವತಿಯಿಂದ ನಾವು ಏನು ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ ಹೋದ ವರ್ಷ, ಎಲ್ಲ 5 ಗ್ಯಾರಂಟಿಗಳು ಮನೆ ಮನೆಗೆ ಮುಟ್ತಾ ಇದ್ದಾವೆ. ಎಲ್ಲ ಕಡೆ ನಾವು ನುಡಿದಂತೆ ನಾವು ನಡೆದಿದ್ದೀವಿ. ನಮ್ಮ ಎಲ್ಲ ಪಕ್ಷದ ಮುಖಂಡರು ಒಗ್ಗಟ್ಟಾಗಿ, ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಾಗಿ ಬೂತ್ ಮಟ್ಟದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆ ನಾವು ಪಂಚಾಯತ್ ಮಟ್ಟದಲ್ಲಿ ನಾವು ವಿಸಿಟ್ ಮಾಡಿದಾಗ ಎಲ್ಲ ಕಡೆ ನಮಗೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ನಮಗೆ ಸಿಕ್ಕಿತ್ತು. ಅದ್ರ ಜೊತೆ ನಾವೇನು ನಾವು ಜನರಿಗೆ ನಾವು ಈಗಷ್ಟೇ ಅಲ್ಲ, ಸತತವಾಗಿ ನಮ್ಮ ಪರಿವಾರ ಸಾಕಷ್ಟು ದಿನಗಳಿಂದ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ ಭಾಲ್ಕಿಯಲ್ಲಿ. ಇದನ್ನೆಲ್ಲ ನೋಡಿ ಜನ ನಮ್ಮ ಮೇಲೆ ಒಂದು ನಂಬಿಕೆ, ಒಂದು ವಿಶ್ವಾಸ ಇಟ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಕ್ಕಂತೆ ಈ ಅವ್ರ ನಿರೀಕ್ಷೆ ತಕ್ಕಂತೆ ನಾವು ಕೆಲಸನೂ ಕೂಡ ಮಾಡ್ತೀವಿ ಅಂತ ನಾನು ನಿಮಗೆ ಹೇಳೋದಕ್ಕೆ ಬಯಸುತ್ತೇನೆ. ಸಂತೋಷ ಆಗಿದೆ, ಇದ್ರ ಜೊತೆ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗಿದೆ. ತಕ್ಕಂತೆ ನಾವು ಜನರ ಪರವಾಗಿ ಕೆಲಸ ಮಾಡ್ತೀವಿ. ಎಲ್ಲೆಲ್ಲಿ ಅನ್ಯಾಯ ಆಗ್ತಿದೆ ನ್ಯಾಯ ಪರವಾಗಿ ನಾವು ನಿಂತ್ಕೊಳ್ತೀವಿ, ಬಡವರ ಪರವಾಗಿ ನಾವು ನಿಂತ್ಕೊಳ್ತೀವಿ, ಯಾರ್ದು ಕೈ ಬಿಡಲ್ಲ ಅಂತಂಬುದು ನಾನು ನಿಮಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸುತ್ತೇನೆ. ನಿರುದ್ಯೋಗಿ ಸಮಸ್ಯೆ ಇದೆ. ಸುಮಾರು 10-15 ಯುವಕರು ದಿವಸ ಬಂದು ನನಗೆ ಬಂದು ಭೇಟಿ ಮಾಡಿ, ಒಂದು ಡಿಗ್ರಿ ಆಗಿದೆ, BCom ಆಗಿದೆ, BSc ಆಗಿದೆ, ಒಂದು ಜಾಬ್ ಇಸ್ಕೊಡ್ರಿ, ಒಂದು ಎಲ್ಲಾದರೂ ಒಂದು ಕಡೆ ನಮಗೆ ಜಾಬ್ ಹಚ್ಕೊಡ್ರಿ ಅಂತ ಕೇಳ್ತಾರೆ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಯುವಕರಿಗೆ ಒಂದು ಉದ್ಯೋಗ ಕೊಡಿಸೋ ಕೆಲಸ ನಾನು ಮಾಡ್ತೀನಿ, ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆ ರೈತರ ಪರವಾಗಿ, ರೈತರಿಗೆ ಏನು ಫಸಲ್ ಬಿಮಾ ಯೋಜನಾ, ಅದರಲ್ಲಿ ಅವರಿಗೆ ಕರೆಕ್ಟಾಗಿ ಹಣ ಬರ್ತಾ ಇರಲಿಲ್ಲ, ಸಮಯಕ್ಕೆ ಬರ್ತಾ ಇರಲಿಲ್ಲ, ಕರೆಕ್ಟಾಗಿ ಅಮೌಂಟು ಕೂಡ ಬರ್ತಾ ಇರಲಿಲ್ಲ. ಇವೆಲ್ಲ ಸಮಸ್ಯೆಗಳು ನಾವು ಒಂದು ಪರಿಹಾರ ಹುಡ್ಕೊಟ್ಟು ನಾವು ಎಲ್ಲರೂ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲ ವರ್ಗದ ಪರವಾಗಿ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ನಿಮಗೆ ಹೇಳುತ್ತೇನೆ. Okay, thank you.
May 7ರಂದು ನಡೆದಿರುವ ಬೀದರ್ ಲೋಕಸಭಾ ಚುನಾವಣೆಯ ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಮುನ್ನಡೆ ಸಾಧಿಸುವಂತೆ ಎಣಿಕೆ ಕೇಂದ್ರ ಹೊರಗೆ ನಿಂತ ಸಾವಿರಾರು ಕಾರ್ಯಕರ್ತರು, ಅಭಿಮಾನಿಗಳು ಸಂಭ್ರಮಾಚರಿಸಿದರು. ಒಂದೊಂದು ಸುತ್ತಿನ ಮತ ಎಣಿಕೆಯಲ್ಲಿ ತನ್ನ ನೇರ ಸ್ಪರ್ಧಿ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾಗಿಂತ ಹೆಚ್ಚಿನ ಮತಗಳು ಬರುತ್ತಿದ್ದಂತೆ ಬಿವಿಬಿ ಆವರಣದ ಹೊರಗೆ ನಿಂತ ಕಾರ್ಯಕರ್ತರು ಪರಸ್ಪರ ಬಣ್ಣವನ್ನು ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಾಚರಿಸಿದರು. ಕಾರ್ಯಕರ್ತರ ಜಯಘೋಷಗಳು ಮುಗಿಲು ಮುಟ್ಟಿದವು. ಭರ್ಜರಿ ಜಯದ ಸುದ್ದಿ ತಿಳಿಯುತ್ತಿದ್ದಂತೆ ಸಾಗರ್ ಖಂಡ್ರೆ ಅವರು ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸುತ್ತಿದ್ದ ಅವರನ್ನು ಕಾರ್ಯಕರ್ತರು, ಪ್ರಮುಖರು ಪುಷ್ಪಮಾಲೆ ಹಾಕಿ ಶುಭಾಶಯಗಳು ತಿಳಿಸಿದರು.
ರಹೀಂ ಖಾನ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ವಿಜಯ್ ಸಿಂಗ್ ಅವರಿಗೆ, ಅಶೋಕ್ ಖೇಣಿ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಗಲಿ में ಅರೆ ಬೀದರ್ की शान, बीदर की शान, कांग्रेस पार्टी। ಸಾಗರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಸಾಹೇಬರಿಗೆ, ಈಶ್ವರ್ ಖಂಡ್ರೆ ಸಾಹೇಬರಿಗೆ ಜಿಂದಾಬಾದ್ ಜಿಂದಾಬಾದ್, ಸಾಗರ್ ಖಂಡ್ರೆ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಸಾಗರ್ ಖಂಡ್ರೆ ಜಿಂದಾಬಾದ್.
ಕೈ ತೆಗೀರಿ, ಕೈ ತೆಗೀರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
बोलो भारत देखो कौन आया, देखो देखो कौन आया। पार्टी का नेता कैसा हो, पार्टी का नेता कैसा हो। ಬೀದರ್ MP ಯಾರಪ್ಪ, ಬೀದರ್ MP ಯಾರಪ್ಪ? ಸಾಗರ್ ಖಂಡ್ರೆ ಅವರಿಗೆ.
ಬೀದರ್ ಕ್ಷೇತ್ರದ ಜನ ಸಾಗರ್ ಖಂಡ್ರೆಗೆ ಗೆಲ್ಲಿಸಿದ್ದಾರೆ. ಇದು ಕ್ಷೇತ್ರದ ಜನರ ಗೆಲುವು ಆಗಿದೆ. ಭಗವಂತ ಖೂಬಾ ದುರ್ವರ್ತನೆಯಿಂದ ಬೇಸತ್ತು ಮತದಾರರು ಕಾಂಗ್ರೆಸ್ ಗೆಲ್ಲಿಸಿದ್ದಾರೆ. ಹಗಲಿರುಳು ಜನ ಶ್ರಮ ವಹಿಸಿದ್ದಾರೆ. ಎಲ್ಲಾ ವರ್ಗದ ಜನ ಕಾಂಗ್ರೆಸ್ ಜೊತೆ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಗೆಲುವು ಆಗಿದೆ. ಕೇಂದ್ರದಲ್ಲಿ ಸಹಿತ ಬಿಜೆಪಿಗೆ ಮುಖಭಂಗವಾಗಿದೆ. ಬಿಜೆಪಿಗೆ ಬಹುಮತ ಸಿಕ್ಕಿಲ್ಲ. ಕೇಂದ್ರದಲ್ಲಿ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬರಲಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಗೆಲ್ಲಿಸಿದ್ದಾರೆ. ಇಂಡಿ ಒಕ್ಕೂಟದ ನಾಯಕರು ಸೇರಿ ಪಿಎಂ ಅಭ್ಯರ್ಥಿ ಯಾರೆಂದು ತೀರ್ಮಾನ ಮಾಡುತ್ತಾರೆ. ಭಗವಂತ ಖೂಬಾ ಅವರ ಲೆಕ್ಕ ಉಲ್ಟಾ ಆಗಿದೆ.
ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಈ ಗೆಲುವು ಬೀದರ್ ಲೋಕಸಭಾ ಕ್ಷೇತ್ರದ ಜನರ ಗೆಲುವು. 10 ವರ್ಷದಿಂದ ಜನ ರೋಸ್ ಹೋಗಿದ್ರು, ಬೇಸತ್ತು ಹೋಗಿದ್ರು. ಏನು ಕೇಂದ್ರದ BJP ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಇವತ್ತೇನು ಜನರು ನರಕಯಾತನೆ ಅನುಭವಿಸಿದ್ದಾರೆ. ಮತ್ತು ಹಾಲಿ ಸಂಸದರೇನಿದ್ದರು ಅವರ ವೈಫಲ್ಯಗಳು, ಅವರ ದರ್ಪ, ಅವರ ದುರ್ವರ್ತನೆ ಮತ್ತು ಅವ್ರು ಬಂದ ನಂತರ ಏನೇ ಅಭಿವೃದ್ಧಿ ಕೆಲಸ ಮಾಡದೆ ಇವತ್ತು ಜನರ ನಿರೀಕ್ಷೆಗಳನ್ನು ಹುಸಿ ಮಾಡಿದರು. ಹೀಗಾಗಿ ಇವತ್ತು ನಮ್ಮ ಸರ್ಕಾರ ಉತ್ತಮ ಕೆಲಸ ಮಾಡ್ತಾಯಿದೆ. ಉಸ್ತುವಾರಿ ಮಂತ್ರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾನಿರ್ಬೋದು, ರಹೀಂ ಖಾನ್ ಇರ್ಬೋದು, ರಾಜಶೇಖರ್ ಪಾಟೀಲ್ ಅವರು, BR Patil ಅವರು, ಇಲ್ಲಿರುವಂಥ ನಮ್ಮ ಅನೇಕ ಜನ ಇವತ್ತೇನು ಪ್ರಮುಖ ಮುಖಂಡರಿಗೆ ಎಲ್ಲರೂ ಜಿಲ್ಲಾಧ್ಯಕ್ಷರು ಸೇರಿಕೊಂಡು ಸುಮಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಹಗಲಿರುಳು ಶ್ರಮ ಮಾಡಿದ್ದಾರೆ, ಪರಿಶ್ರಮ ಮಾಡಿದ್ದಾರೆ, ಬೆವರು ಸುರಿಸಿದ್ದಾರೆ. ಮತ್ತು ಜನ, ಸಂಘ ಸಂಸ್ಥೆಗಳು, ವಿಶೇಷವಾಗಿ ಜಾತ್ಯತೀತ ಶಕ್ತಿಗಳು ಸಂವಿಧಾನ ಉಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು ಅಂತೇಳಿ ಹೋರಾಟ ನಡೀತಾ ಇತ್ತು. ಅವರೆಲ್ಲ ಶೋಷಿತರು, ಹಿಂದುಳಿದವರು, ಬಡವರು, ರೈತರು, ಕಾರ್ಮಿಕರು, ಮಹಿಳೆಯರು, ಎಲ್ಲ ವರ್ಗದ ಬಡ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದ್ದರು, ನಮ್ಮ ಜೊತೆಯಲ್ಲಿದ್ದರು. ನಮ್ಮ ಗ್ಯಾರಂಟಿಗಳು ನಮಗೆ ಸಹಕಾರಿಯಾಗಿದ್ದಾವೆ. ಹೀಗಾಗಿ 1,25,000 ಮತಗಳಿಗಿಂತಲೂ ಹೆಚ್ಚಿನ ಒಂದು ಅಂತರದಿಂದ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ. ಚಿರಋಣಿಯಾಗಿದ್ದೇನೆ. ಅವರೇನು ನಮ್ಮ ಮೇಲೆ ವಿಶ್ವಾಸ ಇಕ್ಕಿದ್ದಾರೆ, ಆ ವಿಶ್ವಾಸ ಇಟ್ಕೊಂಡು ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಬೀದರ್ ಲೋಕಸಭಾ ಕ್ಷೇತ್ರದ ಜನರಿಗೆ ಕೊಡುತ್ತಾ, ಕೇಂದ್ರದಲ್ಲಿಯೂ ಸಹಿತ ಇವತ್ತು ನೋಡಿ ಭಾರತೀಯ ಜನತಾ ಪಕ್ಷಕ್ಕೆ ಭಾಳಷ್ಟು ಮುಖಭಂಗವಾಗಿದೆ. ಅವರು ಇವತ್ತು ಚುನಾವಣೋತ್ತರ ಸಮೀಕ್ಷೆಯನ್ನು ಮಾಡಿದರು. ಆ ಸಮೀಕ್ಷೆಯಲ್ಲಿ ಸುಳ್ಳೇ ಒಂದು ಭ್ರಮಾಲೋಕದಲ್ಲಿದ್ದರು. 350 ಗೆಲ್ತೀವಿ, 400 ಪಾರ್ ಅಂತೇಳಿ ಘೋಷಣೆ ಕೂಗಿದ್ರು. ಎಲ್ಲಿದೆ 400 ಪಾರ್? ಅವರಿಗೆ ಬಹುಮತನೇ ಸಿಗಲಿಲ್ಲ ನೋಡಿ. ಇವತ್ತು ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿದೆ, ಎಲ್ಲರನ್ನೂ ಸೇರಿಸಿಕೊಂಡು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ತದೆ. ಭಾಳಷ್ಟು ಬಡವರ ಕಲ್ಯಾಣ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾವು ಯೋಜನೆಗಳು, ಕಾರ್ಯಕ್ರಮಗಳು ಹಾಕಿಕೊಂಡಿದ್ದೇವೆ. ಕೊಟ್ಟ ಮಾತಿನಂತೆ ಏನು ನಾವು ಕರ್ನಾಟಕದಲ್ಲಿ ನಡೆದಿದ್ದೇವೆ, ಅದೇ ರೀತಿಯಲ್ಲಿ ಕೇಂದ್ರದಲ್ಲಿಯೂ ಸಹಿತ ಕೊಟ್ಟ ಭರವಸೆಗಳನ್ನು ಈಡೇರಿಸ್ತೇವೆ, ಕೊಟ್ಟ ಮಾತಿನಂತೆ ನಡೀತೇವೆ ಮತ್ತು ಉತ್ತಮವಾದಂಥ ಒಳ್ಳೆಯ ಆಡಳಿತ ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಬೀದರ್ನಲ್ಲಿ
ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ.
ಸರ್, ಬೀದರ್ನಲ್ಲಿ ಏನು ಬಿಜೆಪಿಯಲ್ಲಿ ಇರ್ತಕ್ಕಂಥ ಒಳ ಜಗಳ ಕಾಂಗ್ರೆಸ್ಗೆ ಪ್ಲಸ್ ಆಯ್ತಾ ಅಂತ ಅಂತಿದ್ರ ಸರ್?
ನೋಡಿ, ಪ್ರಶ್ನೆ ಒಳಜಗಳ ಅಲ್ಲ, BJPಯ ವೈಫಲ್ಯ, ಕಾಂಗ್ರೆಸ್ ಪಕ್ಷ ಸಾಧನೆ, ನಮ್ಮ ಅಭ್ಯರ್ಥಿಯ ಪರ ಇರುವಂಥ ಒಲವು, ಇವೆಲ್ಲ ಕಾರಣದಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಅವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ.
ಸರ್, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಾವು ನಿರೀಕ್ಷೆಗಿಂತ ಮೀರಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರು ಬೆಂಬಲ ಕೊಟ್ಟಿದ್ದಾರೆ.
ಕಲ್ಯಾಣ ಕರ್ನಾಟಕದಲ್ಲಿ ನೋಡಿ, ಇವತ್ತು AICC ಅಧ್ಯಕ್ಷರ ತವರೂರು.
AICC ಅಧ್ಯಕ್ಷರು.
ಇವತ್ತು AICC ಅಧ್ಯಕ್ಷರು ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯಜಿಯವರು, DK Shivakumar ಅವರು ಕಲ್ಯಾಣ ಕರ್ನಾಟಕಕ್ಕೆ ಭಾಳಷ್ಟು ಅನುದಾನ ಕೊಟ್ಟಿದ್ದಾರೆ. ಹೀಗಾಗಿ ಇದು ಖರ್ಗೆಜಿಯವರ ತವರು ಮನೆಯೂ ಅಂತ ಇದೆ. ಅದ್ರ ಜೊತೆಯಲ್ಲಿ ನಾವೆಲ್ಲ ಉತ್ತಮವಾಗಿ ಕೆಲಸನೂ ಮಾಡಿದ್ದೇವೆ. ಮತ್ತೇನು ಸಂವಿಧಾನ ಅನುಚ್ಛೇದ 371ಕ್ಕೆ ತಿದ್ದುಪಡಿ ತಂದು ವಿಶೇಷ ಸ್ಥಾನಮಾನ ಕೊಟ್ಟು ಈ ಭಾಗದ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಜನ ಅದೆಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡುವಂಥದ್ದು, ಅದಕ್ಕೆ ಬೆಂಬಲ ಕೊಡುವಂಥ ಕೆಲಸ ಕಲ್ಯಾಣ ಕರ್ನಾಟಕ ಜನ ಮಾಡಿದ್ದಾರೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಎಲ್ಲ ಜನರಿಗೆ 5ಕ್ಕೆ 5 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಾವು ಗೆದ್ದಿದ್ದೇವೆ. ಅಲ್ಲಿ ರಾಧಾಕೃಷ್ಣರವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ, ಅಲ್ಲಿ ತುಕಾರಾಮ್ ಅವರು ಗೆದ್ದಿದ್ದಾರೆ, ಅಲ್ಲಿ ಇವತ್ತಿನ ದಿವಸ ಕುಮಾರ್ ನಾಯಕ್ ಅವರು ಗೆದ್ದಿದ್ದಾರೆ, ಮತ್ತು ಇವತ್ತು ಹಿಟ್ನಾಳ್ ಅವರು ಗೆದ್ದಿದ್ದಾರೆ. ಕೊಪ್ಪಳದಲ್ಲಿ 5 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಮಹಾಜನತೆಗೆ ನಾನು ಪಕ್ಷದ ಪರವಾಗಿ, ನನ್ನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಇಷ್ಟು ನಿರೀಕ್ಷೆ ಇತ್ತೇನು ಸರ್?
ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ.
ಅಂದ್ರೆ ಇಷ್ಟು ಲೀಡ್ ಬರ್ತದೆ ಅಂತೇಳಿ ನಿರೀಕ್ಷೆ ಇತ್ತ?
ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ, ನಮ್ಮ ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ.
ಸರ್, ಈಗ
ಸರ್, ಇಂಡಿಯಾ ಒಕ್ಕೂಟದ ಅಲ್ಲಿ ಈಗಾಗಲೇ ತಾವು ಕೂಡ ಇಂಡಿಯಾ ಒಕ್ಕೂಟದ ಅಧಿಕಾರ ಬರ್ತಂತ ಹೇಳಿದ್ರಿ.
ತಂದೆ
ಪ್ರಧಾನಿ ಅಭ್ಯರ್ಥಿ ವಿಚಾರವಾಗಿ ಚರ್ಚೆ ಬಂದಾಗ ತಾವು
ಇಂಡಿಯಾ ಒಕ್ಕೂಟದ ಎಲ್ಲ ನಮ್ಮ ನಾಯಕರುಗಳು ಸೇರಿಕೊಂಡು ತೀರ್ಮಾನ ಮಾಡ್ತಾರೆ,
ಹಾಂ.
ಯಾವುದೇ ಮತಭೇದ ಇಲ್ಲ.
ಕಳೆದ ಬಾರಿ ಖೂಬಾ ಅವರು 1 ಲಕ್ಷ ಚಿಲ್ಲರದಿಂದ ನಿಮ್ಗೆ ಸೋಲ್ಸಿರು, ನಿಮ್ಮ ಮಗ ಸೀಡ್ ಸೇಡ್ ತೀರ್ಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿಗೆ ಲೀಡ್ ಇಲ್ಲ.
ಈ ತಂದೆ ಸೇಡು ತೀರ್ಸ್ಕೊಂಡ್ರ ಮಗ ಸರ್.
ಯಾರ ಮ್ಯಾಗ ಸೇಡು ಮತ್ತೊಂದು ನಮ್ಮ ಮನಸ್ಸಲ್ಲಿ ಏನಿಲ್ಲ.
ಸರ್, ಅವರು ಏನಂತ ಹಾ ಸರ್,
ಇವತ್ತು ಇದು ರಾಜಕೀಯದ ಸೋಲು ಗೆಲುವು ಇವತ್ತು ಸಹಜ.
ಸರ್ ಈಗ ಅವರು
ಇದರಲ್ಲಿ ಆ ವಿಷಯ ಬಗ್ಗೆ ನಾನು ಹೇಳಿಕೆ ಏನು ಹೇಳೋದಿಲ್ಲ.
ಅವ್ರ ಬಚ್ಚ
ಆದರೆ ಅವರಿಗೊಂದು ಅವಕಾಶ ಸಿಕ್ಕಿತ್ತು, ಆ ಅವಕಾಶ ಸಂಪೂರ್ಣವಾಗಿ ಕಳೆದುಕೊಂಡು ಬಿಟ್ಟಿದ್ದಾರೆ. ಅವರಿಗೆ ಅಧಿಕಾರ ಇದ್ದಾಗ ಲೋಕಸಭೆ ಸದಸ್ಯರಾಗಿ, ಕೇಂದ್ರ ಸಚಿವರಾಗಿ ಏನು ಸೇವೆ ಮಾಡಬೇಕಾಗಿತ್ತು, ಜನ ನಿರೀಕ್ಷೆ ಇದ್ದು, ಅವೆಲ್ಲ ನಿರೀಕ್ಷೆ ಉಲ್ಟಾ ಪುಲ್ಟಾ ಆಗಿ ಏನೂ ಕೆಲಸ ಮಾಡದೇ ಇದ್ದ ಕಾರಣ ಜನ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ.
ಸರ್, ಅವರು ಈಗ ಬಚ್ಚ ಇದಾರೆ ಅಂತೇಳಿ ಈ ರೀತಿ ಎಲ್ಲ ಇದು
ಎಲೆಕ್ಷನ್ ಸಂದರ್ಭದಲ್ಲಿ.
ಜನ ಮತ ಕೊಟ್ಟಿದ್ದಾರೆ, ಅವರಿಗೆ ರೂಢಿ ಆಗಿಬಿಟ್ಟಿತ್ತು.
ಕೊಟ್ರು. ಹಾ ಸರ್, ಬಚ್ಚ ನನ್ನ ಎದುರು ಏನ್ ಗೆದಿತಾನೆ ಅಂತೇಳಿ ಎಲ್ಲ ಟೀಕೆ ಮಾಡಿದ್ರು.
ಅವರೆಲ್ಲರೂ ಹೇಳ್ತಿದ್ರು ಭಾಳ ದರ್ಪ, ಭಾಳ ಅವರಿಗೆ ದುರ್ವರ್ತನೆ ಮಾಡ್ತಾ ಇದ್ದಾರೆ, ಭಾಳ ದುರಹಂಕಾರ ಇದೆ, ದರ್ಪ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದರು.
ದುರಂಕಾರ.
ಅದಕ್ಕೆ ಜನನೂ ಅವರಿಂದ ಬೇಸತ್ತಿತ್ತು, ತಿರಸ್ಕಾರ ಮಾಡಿ ಮನೆಯಲ್ಲಿ ಕೂಡಿಸಿದ್ದಾರೆ. Thank you.
ನಗರದ ಬಿವಿಬಿ ಕಾಲೇಜಿನಲ್ಲಿ ನಡೆಯಲಿರುವ ಮತ ಎಣಿಕೆ ಕಾರ್ಯ. ಮತ ಎಣಿಕಾ ಕೇಂದ್ರಕ್ಕೆ ಬರೋ ಸಿಬ್ಬಂದಿಗಳನ್ನು ಪರಿಶೀಲನೆ ಮಾಡಿ ಬಿಡ್ತಿರೋ ಸಿಬ್ಬಂದಿ ಕೈಯಲ್ಲಿ ಸ್ಮಾರ್ಟ್ ವಾಚ್, ಮೊಬೈಲ್ ಸೇರಿದಂತೆ ಎಲೆಕ್ಟ್ರಿಕ್ ವಸ್ತುಗಳಿಗೆ ನಿಷೇಧ. ಪ್ರತಿಯೊಬ್ಬರನ್ನು ತಪಾಸಣೆ ನಡೆಸಿ ಮತ ಎಣಿಕಾ ಕೇಂದ್ರಕ್ಕೆ ಬಿಡುತ್ತಿರೋ ಸಿಬ್ಬಂದಿ.
ಓಪನ್ ಮಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿರ್ತಕ್ಕಂಥ ಆಲ್ ಸ್ಟ್ರಾಂಗ್ ರೂಮ್ ಸ್ಟಾಫ್ and ARO sir ರೆಡಿಯಾಗಿರಬೇಕು. ಅದಾದ ನಂತರ ಬೀದರ್ ಸಿಟಿ NIT 7:35ಕ್ಕೆ, ಔರಾದ್ 7:35, ಭಾಲ್ಕಿ 7:40, ಹುಮ್ನಾಬಾದ್ 7:45ಕ್ಕೆ, ಬಸವ ಕಲ್ಯಾಣ 7:50, ಚಿಂಚೋಳಿ ಆಳಂದ 7:55, ಅದಕ್ಕೆ ಸಂಬಂಧಪಟ್ಟಂತ
ಸರ್, ಆ ಕಡೆ ಹೋಗ್ರಿ ನೀವು, ಆ ಕಡೆ ಹೋಗ್ರಿ
ಮೀಡಿಯಾ
ಸರ್, ಆ ಕಡೆ ಹೋಗ್ರಿ.
ಸ್ಟ್ರಾಂಗ್ ರೂಮ್ ಸ್ಟಾಫ್ ದಯವಿಟ್ಟು ರೆಡಿಯಾಗಿರಬೇಕು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೇವೆ.
ಮಾಮ ಮಾಮ ಸರ್, ನೀವು ಆ ಕಡೆ ಹೋಗ್ರಿ.
ಸರಿಯಾಗಿ 8 ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಅನ್ನ ಪ್ರಾರಂಭಿಸಲಾಗುತ್ತದೆ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂತ ಏಜೆಂಟ್ ಮೀಡಿಯಾ ಕೌಂಟಿಂಗ್ ಸ್ಟಾಫ್ ಅವರು ಸಹ ರೆಡಿಯಾಗಿರಬೇಕು. ಸರಿಯಾಗಿ 8 ಗಂಟೆಗೆ
वो इतना आगे गया तो तुम करो भैया।
ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಅನ್ನ ಪ್ರಾರಂಭಿಸಲಾಗುತ್ತದೆ.
कैसा लेना बोला, जूम करके ले बोला।
ಅದಕ್ಕೆ ಸಂಬಂಧಪಟ್ಟಂತ ಸ್ಟಾಫ್ ಮೀಡಿಯಾ 7:45 Humnabad, Basava Kalyan 7:50, Aland Chincholi 7:55. ಮುಂಚೆಗೆ ಸರಿಯಾಗಿ ತಮ್ಮ ಸ್ಟ್ರಾಂಗ್ ರೂಮ್ ಸ್ಟಾಫ್ ಅಂಡ್ ವ್ಯವಸ್ಥೆನವರು ರೆಡಿಯಾಗಿರಬೇಕು. ಆಲ್ ಮೀಡಿಯಾದವರು ಸರಿಯಾಗಿ 8 ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಅನ್ನ ಪ್ರಾರಂಭಿಸಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಏಜೆಂಟ್, ಮೀಡಿಯಾ ಸ್ಟಾಫ್ ರೆಡಿಯಾಗಿರಬೇಕು. ತಾವು ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಅದೇ ರೀತಿಯಾಗಿ 8:35ಕ್ಕೆ CU voting ಅನ್ನ ಪ್ರಾರಂಭಿಸಲಾಗುತ್ತದೆ. ಸೊ ನಮ್ಮ ಸ್ಟಾಫ್, ಕೌಂಟಿಂಗ್ ಸ್ಟಾಫ್ ರೆಡಿಯಾಗಿರಬೇಕು. ಏಜೆಂಟ್ಸ್ ಅವರ.